ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನಿಲ್ಲಿ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಗೋಡಗೇರಿ ಗ್ರಾಮದಲ್ಲಿದ್ದೀನಿ, ಶಿವಾನಂದ ಮಠದಲ್ಲಿ. ಅಜ್ಜ ಅವರ ಗದಿಗೆಯ ಮುಂದೆ ಇದ್ದೀನಿ.
ನಮ್ಮ ಗಿರಿಶಾನಂದರು ಬರ್ತಾರೆ. ಶಿವಪಾಲಿ ಗಿರಿಶಾನಂದರು ಬರ್ತಾರೆ. ಈ ಮೂರು ಸ್ವಾಮಿಗಳು ಬರ್ತಾರೆ.
ಇಲ್ಲಿ ದೇವಸ್ಥಾನದಲ್ಲಿ ಒಳಗಡೆ ಪ್ರಸಂಗ. ಸ್ನೇಹಿತರೆ, ಇಲ್ಲಿ ನಾಗಲಿಂಗ ಪುಷ್ಪ ಅಂತ ಹೂವಿನ ಗಿಡ ಕೂಡ ಇದೆ ನೋಡಿ. ಈ ಹೂವಿನ ಗಿಡಕ್ಕೆ ನಾಗಲಿಂಗ ಪುಷ್ಪ ಅಂತ ಕರೀತಾರೆ.
ಯಾವ ರೀತಿ ಇದೆ ಅನ್ನೋದು ತೋರಿಸ್ತೇನೆ ನೋಡಿ ಮುಂದೆ ಹೂವು. ಇದು ನಾಗಲಿಂಗ ಪುಷ್ಪ ಅಂತ ಹೂವಿನ ಮರ. ಈ ಹೂವಿನ ಮರಕ್ಕೆ ನಾಗಲಿಂಗ ಪುಷ್ಪ ಅಂತ ಹೂವಿನ ಮರ ಇದು. ಇದರಲ್ಲೇನಿದೆ, ನಾಗ ಹೆಡಿ ಆಕಾರ ಹೂವಿದೆ. ಇದರಲ್ಲಿ ಲಿಂಗಿನ ಆಕಾರ ಒಳಗಡೆ ಒಂದು ನಂಬತಕ್ಕಂಥದ್ದು ಇದು ನೋಡಿ ಇಲ್ಲಿ. ಒಳ್ಳೆಯ ವಾತಾವರಣದಲ್ಲಿ ಇರತಕ್ಕಂಥ ದೇವಸ್ಥಾನ ಮಠ ಇಲ್ಲಿ ಇದೆ. ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನನ್ನು ಫಾಲೋ ಮಾಡಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು. ಜೈ ಕರ್ನಾಟಕ, ವಂದೇ ಮಾತರಂ.